ಇವತ್ತು ಪೋಷನ್ ಬರ್ತಾ ಇದ್ವಿ ಇವತ್ತು ಸೂತ್ಕದ ಮನೆ ಸಾವಿಗೆ ಬರೋಂಗಾಯಿತು ಬಹಳ ತುಂಬ ನೋವಾಗಿದೆ ಇಡೀ ದೇಶಕ್ಕೆ ತುಂಬ ನೋವಾಗಿರುವಂತಹ ಒಂದು ವಿಚಾರ ದಯವಿಟ್ಟು ನಾನೊಂದು ಮಾತು ಕೇಳ್ಕೊಳ್ತೇನೆ ಇಲ್ಲಿನ ಎಂ ಪಿ ಪ್ರಹ್ಲಾದ್ ಜೋಶಿ ಪ್ರಹ್ಲಾದ್ ಜೋಶಿ ಅವ್ರಿಗೆ ಸರ್ ನೀವು ಭಕ್ತ ಪ್ರಹ್ಲಾದ ಅಥವಾ ಬಾಲ ಪ್ರಹ್ಲಾದ ಅಲ್ಲ ಸರ್ ಉಗ್ರ ನರಸಿಂಹ ಆಗಬೇಕಾಗುತ್ತೆ ಸನ್ ಟೈಮ್ಸ್ ಇಲ್ಲಾಂದರೆ ಹಿರಣ್ಯ ಕಷಿಪ ತರದವ್ರು ಬಲಿಯಾಗ್ಬಿಡ್ತಾರೆ ದಯವಿಟ್ಟು ಹತ್ತು ವರ್ಷ ಅಧಿಕಾರ ಕೊಟ್ಟಿದ್ದಾರೆ ಸಾಧ್ಯವಾದರೆ ಒಂದು ಟೈಟ್ ಕಾನೂನ ತೊಗೊಂಡಿ ಇಂಥದ್ದು ಯಾವುದೇ ಕಾರಣಕ್ಕೂ ಆಗಬಾರ್ದು ಬಹಳಷ್ಟು ಆಮೇಲೆ ಎರಡನೇದು ನಮ್ಮ ಎಲ್ಲ ಮುಖಂಡರು ಬಹಳಷ್ಟು ಕಡೆ ಅವ್ರಿಗೆ ಅಂತ ಹೇಳಿ ನಾನು ನಿಮ್ಗೆ ಹೇಳೋಷ್ಟು ದೊಡ್ಡವಲ್ಲ ಸರ್ ಬಹಳ ಸಣ್ಣ ಹುಡುಗ ನಾನು ಚಿಕ್ಕವರು ನಮ್ಗೆ ನಿಮ್ಮಷ್ಟು ಅನುಭವ ಇಲ್ಲ ಸ್ಟೇಟ್ಮೆಂಟ್ ಟ್ರೈ ಮಾಡಿ ಸರ್ ನೋಡಿ ಮಾಡಿ ಹೇಳಿ ಸರ್ ಯಾಕೆಂದರೆ ತುಂಬ ನೋವಾಗಿರುತ್ತೆ ಈ ಸಮಯದಲ್ಲಿ ನೀವು ಹೇಳೋ ಹೇಳಿಕೆಗಳು ತುಂಬ ಹರ್ಟ್ ಆಗುತ್ತೆ ದಯವಿಟ್ಟು ತಾವು ಉನ್ನತ ಹುದ್ದೆಯಲ್ಲಿರ್ತೀರ ನಿಮಗೆಲ್ರಿಗೂ ಹೇಳೋ ಅಷ್ಟು ದೊಡ್ಡವನಲ್ಲ ಅಷ್ಟು ತಿಳುವಳಿಕೆ ನನಗಿಲ್ಲ ದಯವಿಟ್ಟು ಹಂಗೆಲ್ಲ ಹರ್ಟ್ ಮಾಡಬೇಡಿ ಅವ್ರಿಗೆ ಆ ಕುಟುಂಬ ತುಂಬ ಆಲ್ರೆಡಿ ನೋವಾಗಿದೆ ಎರಡನೇದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ತ್ವರಿತಗತಿ ನ್ಯಾಯಾಲಯದಲ್ಲಿ ಕೋರ್ಟ್ ನಿಮ್ಮ ಕೋರ್ಟಲ್ಲಿ ಕೇಸ್ ಇಮಿಡಿಯೇಟ್ ಸಾಲ್ವ್ ಆದರೆ ಅವ್ರಿಗೊಂಥೂ ನ್ಯಾಯ ಸಿಗುತ್ತೆ ಅವ್ರ ತಾಯಿ ಸ್ಟೇಟ್ಮೆಂಟ್ ನಾನೊಂದಷ್ಟು ನೋಡ್ತಾ ಇದ್ದೆ ನನ್ ಹುಡ್ಗ ಅಂತವ್ ಅಲ್ಲರಿ ಏನೋ ಪಾಪ ಅವ್ನು ಚೂರು ಆಗ್ಬಿಡಿದ ನನ್ ಅದು ಇನ್ಸಿಡೆಂಟ್ ಎಂಟದೈದು ಅಚಾನಕ್ ಆಗಿ ಮಾಡಿದ್ರೆ ಒಂದ್ಸಲ ಚುಚ್ಚಿದಾನು ಬಲವಂತವಾಗಿ ಕೊಲೆ ಮಾಡಬೇಕು ಅಂತ ಬಂದಾಗ ಮಾತ್ರ ಇಪ್ಪತ್ತೈದರಿಂದ ಇಪ್ಪತ್ತೇಳು ಸೆಕೆಂಡ್ಲಿ ಒಂಬತ್ತು ಸಲ ಚುಚ್ಚ ಸಾಧ್ಯ ಅಚಾನಕ್ ಆಗಿ ನೋಡಿದ್ರೆ ಇನ್ ಇಂಟೆನ್ಷನಲಿ ಅಲ್ಲ ಸುಮ್ಮನೆ ಕಾಟಚಾರಕ್ಕೆ ಒಂದ್ ಹೇಳ್ಕೊಂಡ್ರೆ ಹೋಗ್ತಾ ಇದ್ರು ಒಂದ್ ಒಂದು ಸಲ ಒಂದ್ಸಲ ಚುಚ್ಕೊಡ್ಬೋದಾಯ್ತು ಬದುಕೋತಾ ಇದ್ರು ಈತ ಒಂಬತ್ತು ಸಲ ಚುಚ್ಚಿದ್ದಾನೆ ಅವ್ರ ತಾಯಿ ಬಂದು ಹೇಳ್ತಾರೆ ನನ್ನ ಮಗ ಅಂತವ್ ಅಲ್ರಿ ಪಾಪ ಅವ್ನು ಆಗ್ಬಿಟ್ಟಾನೆ ಅವಳೇ ಅವ್ನು ಹಿಂದೆ ಬಿದ್ದಿದ್ದು ಅಂತ ಕೂಡ ಮನ ಸ್ಟೇಟ್ಮೆಂಟ್ ಇವ್ನು ಇವ್ರ ಮಗ ಸಲ್ಮಾನ್ ಖಾನ್ ಇವನು ಇಡೀ ಇಂಡಸ್ಟ್ರಿ ಎಲ್ಲರೂ ಕೂತ್ಕೊಂಡು ಹಿಂಗೆ ಇದೆಲ್ಲ ಸ್ಟೇಟ್ಮೆಂಟ್ಗಳು ಕೊಡಬಾರದು ಎರಡನೇದು ಮುಸ್ಲಿಮರು ಅವರಿಗೆ ನಿಮ್ಮ ಬದುಕೋ ಹಾಕಿದೆ ಇದು ನಿಮ್ಮ ದೇಶ ಕೂಡ ಹೌದು ನೀವು ಬದುಕಿ ಸಂವಿಧಾನ ನಿಮ್ಗೆಲ್ಲ ಕೊಟ್ಟಿದೆ ನಿಮ್ಮವ್ನು ಮದುವೆ ಮಾಡ್ಕೊಂಡು ಚೆನ್ನಾಗಿರಲಿ ನಿಮಗೆ ಯಾಕ್ರಿ ಬೇಕಿವೆಲ್ಲ ನಿಮ್ಗೊಂಚೂ ಕಾಮನ್ ಸೆನ್ಸ್ ಅನ್ನೋದಿದ್ರೆ ಇಂಥ ಅಯೋಗ್ಯರನ್ನ ಮಟ್ಟ ಹಾಕಿ ನಾನು ಹೇಳುತ್ತಿರೋದು ಇಂಥ ಅಯೋಗ್ಯರಿಗೆ ಒಂದು ಚೂದಾದ ಕಾಮನ್ ಸೆನ್ಸ್ ಇದ್ರೆ ಅವ್ರ ಪೇರೆಂಟ್ಸ್ಗೆ ನನ್ನ ಪೇರೆಂಟ್ಸ್ಗೆ ಹೇಳ್ತಾಯಿರೋದು ಅವ್ರ ಪರ ವಕಾಲತ್ ವಹಿಸೋದು ನಿಮಸ್ಕೊಡು ಇಂಥದ್ದು ಯಾವುದೇ ಕಾರಣಕ್ಕೂ ವಕಾಲತ್ತು ವಹಿಸಬಾರ್ದು ಮುಸ್ಲಿಮರು ನಾನೇ ಹೇಳೋದಂದ್ರೆ ನಿಮ್ಮ ಧರ್ಮದವ್ರು ನೀವು ಮದುವೆ ಮಾಡ್ಕೊಂಡು ಚೆನ್ನಾಗಿ ನಿಮ್ಗೆ ಯಾಕೆ ಬೇಕು ಹಿಂದೂ ಹುಡುಗಿರ ಸಹವಾಸ ಹಿಂದೂಗಳ ಸಹವಾಸ ನಿಮ್ಗೆ ಯಾಕ್ರಪ್ಪ ಬೇಕು ದಯವಿಟ್ಟು ಇದೆಲ್ಲ ಆಗಬಾರ್ದು ನಿಮ್ಮವ್ರದ್ದು ಏನಿದೆ ನೋಡ್ಕೊಂಡು ನೀವು ಚೆನ್ನಾಗಿರಿ ಇವೆಲ್ಲ ಮಾಡೋದೆಲ್ಲ ಚೆನ್ನಾಗಿರಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ ಯಾವುದು ಈ ಥರ ಆಗಬಾರ್ದು ಅಂತ ನೀವೇನಾದ್ರು ಕೇಳೋದಿಲ್ಲ